ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿಪ್ಪ ಲಲಿತವ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿನ್ನೇನು ಎಂದು ಎಸ್ ಮಹಲಿಂಗರಂದರು. ದೀಪ ಸಿರಿ ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ, ಮುಗಿಯಿತೋ ಮುಗಿ. ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದಂತಹ ಶ್ರೀಯುತ ಡಾಕ್ಟರ್ ಟಿ ತಿಮ್ಮಯ್ಯನವರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಮ ಉಸಿರು ಕನ್ನಡ, ನಮ್ಮ ಕಸುಬು ಕನ್ನಡ, ನಮ್ಮ ಹೆಸರು ಕನ್ನಡ, ನಮ್ಮ ಕಸುಬು ಕನ್ನಡ, ಕನ್ನಡವಿದು ಕನ್ನಡ, ಬನ್ನಿ ನಮ್ಮ ಸಂಗಡ, ಹಾರಿಸು ಕನ್ನಡ ಡಿಂಬೆಗವ, ಓ ಕರ್ನಾಟಕ ಹೃದಯ ಶಿವ. ಈ ಸಾಲುಗಳೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಾವೀಗ ಸಂಪನ್ನಗೊಳಿಸುತ್ತಿದ್ದೇವೆ.
ಒಂದು ನಿಮಿಷ ಅದಪ್ಪ.
ಪುಸ್ತಕವನ್ನ ಬಿಡುಗಡೆ ಮಾಡುತ್ತಿರುವಂತಹ ಡಾಕ್ಟರ್ ಗುರುಪಾದ ಮರಿಗುತ್ತಿ, ಪ್ರಸಿದ್ಧ ಹಿರಿಯ ವಿದ್ವಾಂಸರು. ಇವರಿಗೆ ಎಲ್ಲರೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸೋಣ.
ಇಲ್ಲ ಅನೂಪ, ಹಿಂದೆ ಬಾರಲ್ಲ.
ಉರಿಯುವ ದೀಪದ ಕೆಳಗೆ ಎಂಬ ಕಥಾ ಸಂಕಲನದ ಶೀರ್ಷಿಕೆ ಹಲವು ಭಾವನೆಗಳನ್ನ ತನ್ನ ಶೀರ್ಷಿಕೆಯಲ್ಲೇ ಹೇಳುತ್ತಿದೆ.
ಹಾಗೇನೆ ಇಲ್ಲಪ್ಪ ಇವರೇ. ಗೋಪಾಲ್, ಈ ಕಡೆ. ಬನ್ನಿ ಬನ್ನಿ ಗೋಪಾಲ್, ಈ ಕಡೆ ನೋಡಿ.
ಮಾಡಿದಂತಹ ಹಸ್ತಗಳು, ಇಂತಹ ವ್ಯಕ್ತಿತ್ವ ಮತ್ತು ಮಹೋನ್ನತ ಪ್ರತಿಭಾವಂತಹ ಡಾಕ್ಟರ್ ಸಿ ಶರತ್ ಕುಮಾರ್ ಅವರನ್ನ ಸನ್ಮಾನಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಕ್ಷಣವೇ ಸರಿ ಎಂದು ನಾನು ಭಾವಿಸುತ್ತಾ, ಮೇಘ ಮೈತ್ರಿ ಪರವಾಗಿ ನಾನು ನಿಮ್ಮ ಎಲ್ಲರ ಪರವಾಗಿ ಅವರಿಗೆ ಪ್ರೀತಿ ಆಗಿಸೋಣ. ಮತ್ತಷ್ಟು ಮಗದಷ್ಟು ಸಾಧನೆಯ ಶಿಖರಕ್ಕೆ ಅವರು ಏರಲಿ, ದೇಶ ವಿದೇಶಗಳಲ್ಲಿ ಅವರ ಕೀರ್ತಿ ಮತ್ತಷ್ಟು ಪಸರಿಸಲಿ ಎಂದು ಈ ಮೂಲಕ ನಾನು ತಾಯಿ ಭುವನೇಶ್ವರಿಯಲ್ಲಿ ಕೋರಿಕೊಳ್ಳುತ್ತಿದ್ದೇನೆ. ವಿಖ್ಯಾತಿಯಾಗಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿವೆ. ದೇಶದ ಹಾಗೂ ಅನೇಕ ರಾಜ್ಯಗಳಲ್ಲಿ ಒಂದಿದ್ದರೆ ನೀ ನಮಗೆ ಕಲ್ಪತರು ಎಂಬ ಕವನದೊಂದಿಗೆ ನಮ್ಮ ಸನ್ಮಾನ ಕಾರ್ಯಕ್ರಮವನ್ನು ನಾವು ಸಂಪನ್ನಗೊಳಿಸುತ್ತಿದ್ದೇವೆ. ಕನ್ನಡವೆಂದರೆ ಹಾಗೆ, ಕನ್ನಡ ನಮ್ಮ ನಿಮ್ಮೆಲ್ಲರ
ಅನ್ನುವ ಕಾರಣದಿಂದ ನಾಡಿನ ಬೇರೆ ಬೇರೆ ಭಾಗದಿಂದ ಹಲವಾರು ಸಂಘಟಕರು ಬಂದು ಇಲ್ಲಿ ಪುಸ್ತಕ ಬಿಡುಗಡೆ, ಕವಿಗೋಷ್ಠಿ, ವಿಚಾರ ಸಂಕಿರಣ, ಪ್ರಶಸ್ತಿ ಪ್ರದಾನ, ಸಮ್ಮೇಳನಗಳು ಮತ್ತು ಸಮಾವೇಶಗಳ ಮೂಲಕ ಈ ನಗರಿಯ ಸಾಂಸ್ಕೃತಿಕ ಅಸ್ಮಿತೆಯನ್ನ ಎತ್ತಿ ಹಿಡಿಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಸ್ಪಂದನ ಸಾಂಸ್ಕೃತಿಕ ಪರಿಷತ್ತು, ವಿಶೇಷವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಯಾರೇ ಬಂದು ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಇಡೀ ಸಾಹಿತ್ಯ ಪರಿಷತ್ತು ಭವನವನ್ನ ಮುಕ್ತವಾಗಿ ತೆರೆದುಕೊಂಡು ಅವರಿಗೆ ಬೇಕಾಗಿರುವಂತಹ ಎಲ್ಲ ಅಗತ್ಯ ನೆರವನ್ನ ನೀಡ್ತಾ ಇರುವಂತವರು ಮಡ್ಡಿಕೆರೆ ಗೋಪಾಲ್ರವರು. ಯಾಕೆಂದ್ರೆ ಇವತ್ತು ಸಾಂಸ್ಕೃತಿಕ ಸಂಘಟನೆ ಅನ್ನೋದು ಬಹಳ ದೊಡ್ಡ ಸವಾಲಿನ ಕೆಲಸ. ಅಂತಹ ಸವಾಲನ್ನ ತಮ್ಮ ಹೆಗಲ ಮೇಲೆ ಹೊತ್ತು ಎಲ್ಲ ಕಿರಿಯ ಸಂಘಟಕರಿಗೆ ಒಂದು ಬೆನ್ನೆಲುಬಾಗಿರುವಂತ ನಾನು ಮಡ್ಡಿಕೆರೆ ಗೋಪಾಲ್ರವರಿಗೆ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ಅವರು ನಮ್ಮ ಬೆನ್ನ ಹಿಂದೆ ಇರೋದ್ರಿಂದ ಈ ಸಂಘಟನೆಯ ಕೆಲಸ ಸರಾಗವಾಗಿ ನಡಲಿಕ್ಕೆ ಸಾಧ್ಯವಾಗಿದೆ.
ಇವತ್ತು ಮೇಘ ಮೈತ್ರಿ ಸಾಹಿತ್ಯ ಸಂಘ 7 ಸಮ್ಮೇಳನಗಳನ್ನು ಮಾಡಿ 8 ಸಮ್ಮೇಳನಗಳನ್ನ ಮಾಡ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ಕಾಲದಲ್ಲಿ ಸಾಹಿತ್ಯ ಸಮ್ಮೇಳನಗಳು ಅಂದ್ರೆ ಅದು ಸಾಹಿತ್ಯ ಪರಿಷತ್ ಮಾತ್ರ ಮಾಡ್ತಾ ಇತ್ತು. ಆದ್ರೆ ಇವತ್ತು ಸಾಹಿತ್ಯ ಪರಿಷತ್ತು ಸಾಹಿತ್ಯ ಪರಿಷತ್ತಾಗಿ ಉಳ್ಕೊಂಡಿಲ್ಲ. ಸಾಹಿತ್ಯ ಪರಿಷತ್ತಲ್ಲೂ ಕೂಡ ಬೇರೆ ಬೇರೆ ತರದ ರಾಜಕಾರಣಗಳು ನಡೀತಾ ಇರೋದ್ರಿಂದ ಹಂಗಾಗಿ ಅಲ್ಲಿ ಒಂದು ಸಾಹಿತ್ಯ ಪರಿಷತ್ತಲ್ಲಿ ಎಲ್ಲರಿಗೂ ಅವಕಾಶನೂ ಕೂಡ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂತಹ ಕಾಲಘಟ್ಟದಲ್ಲಿ ಈ ಬೇರೆ ಬೇರೆ ಸಾಂಸ್ಕೃತಿಕ ಸಾಹಿತ್ಯಿಕ ಸಂಘಗಳು ಪ್ರತಿಭಾವಂತರನ್ನು ಗುರುತಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಸಾಹಿತ್ಯ ಸಮ್ಮೇಳನದಲ್ಲಿ ಅವಕಾಶ ವಂಚಿತರಾದಂಥವ್ರಿಗೆ ಮತ್ತೆ ಅರ್ಹತೆ ಇದ್ದೂ ಕೂಡ ಅವಕಾಶ ಸಿಗದಂತವ್ರಿಗೆ ಇಂಥ ಮೇಘ ಮೈತ್ರಿ ಸಾಹಿತ್ಯ ಸಮ್ಮೇಳನಗಳು ಒಂದು ಸೂಕ್ತವಾದ ವೇದಿಕೆಯನ್ನು ಕೊಟ್ಟು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಡಾಕ್ಟರ್ ಶ್ರೀ ಶರತ್ ಕುಮಾರ್ ಅವರು ವೈದ್ಯ ಸಾಹಿತಿಗಳಾಗಿ ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿದ್ದಂಥವರು. ನಮ್ಮ ದೇಶಗಳ ಜೊತೆಗೆ ಅವ್ರು ಯಾವಾಗಲೂ ಇರ್ತಾ ಇದ್ರು, ನಿರಂತರವಾದ ಒಡನಾಟ ಇತ್ತು. ಹಾಗಾಗಿ ಅವರ ಕೃತಿಗಳನ್ನು ಕೂಡ ದೇಶಗೌರವ ಅವರು ಬಿಡುಗಡೆ ಮಾಡಿದ್ದಾರೆ. ಆ ವೈದ್ಯಕೀಯ ಸಾಹಿತ್ಯದ ಬೆಳವಣಿಗೆಗೆ ಒಂದು ಮುಖ್ಯ ಕಾರಣಕರ್ತರಾಗಿರುವಂತಹ ಶರತ್ ಕುಮಾರ್ ಅವರು ಇವತ್ತು ಸಮ್ಮೇಳನ ಅಧ್ಯಕ್ಷರಾಗಿರುವಂತದ್ದು, ಅವರು ನಮ್ಮ ಮೈಸೂರಿನವರು ಅನ್ನೋದು ಬಹಳ ವಿಶೇಷವಾಗಿರುವಂತಹ ಸಂಗತಿ. ಹಾಗಾಗಿ ಅದ್ರ ಜೊತೆಗೆ ಇವತ್ತು ವಿಚಾರಗೋಷ್ಠಿ ಇದೆ, ಕವಿಗೋಷ್ಠಿ ಇದೆ. ಹಾಗಾಗಿ ಡಾಕ್ಟರ್ ಟಿ.ಕೆ. ಕೆಂಪೇಗೌಡರು ಕನ್ನಡ ಪ್ರಾಧ್ಯಾಪಕರಂತ ಒಬ್ಬ ವಿದ್ವಾಂಸನ ಕರೆಸಿ ಇವತ್ತು ವಿಚಾರ ಮಂಡನೆ ಮಾಡುವಂತ ಕಾರ್ಯಕ್ರಮ ಕೂಡ ಇದೆ. ಹಾಗಾಗಿ ಕವಿಗೋಷ್ಠಿ, ಉದಯೋನ್ಮುಖ ಕವಿಗಳನ್ನ ಗುರುತಿಸುವಂತ ಕಾರ್ಯಕ್ರಮ ಮತ್ತೆ ದತ್ತಿ ಪ್ರಶಸ್ತಿಗಳು, 3 ಮಂದಿಗೆ ದತ್ತಿ ಪ್ರಶಸ್ತಿಗಳನ್ನ ಅವರು ನೀಡ್ತಾ ಇದ್ದಾರೆ, ಬೇರೆ ಬೇರೆ ಭಾಗದ ಎಲ್ಲ ಬರಹಗಾರರು. ಹಾಗಾಗಿ ಒಂದೇ ಸಮ್ಮೇಳನದಲ್ಲಿ ಸಾಕಷ್ಟು ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡ್ತಾ ಇರುವಂತ ಕೆಲಸ ಆಗ್ತಾ ಇದೆ. ಯಾಕೆಂದ್ರೆ ಇಂತಹ ಕೆಲಸಗಳು ಅತ್ಯಂತ ಯಥೇಚ್ಛವಾಗಿ ನಡೀಬೇಕು, ನಿರಂತರವಾಗಿ ನಡೀಬೇಕು. ಯಾಕೆಂದ್ರೆ ಇವತ್ತೇನಾಗಿದೆ, ಇಡೀ ಸಮಾಜದಲ್ಲಿ ಇವತ್ತು ನೀವೊಂದು ಹೋರಾಟ ಮಾಡ್ತೀನಿ ಅಂತಂದ್ರೆ ಇವತ್ತು ಯಾರು ನಿಮ್ ಜೊತೆಗೆ ಬರೋದಿಲ್ಲ. ನೀವು ಏಕಾಂಗಿಯಾಗಿ ಹೋರಾಟ ಮಾಡಬೇಕು. ಒಂದು ಸಾಹಿತ್ಯ, ಸಂಸ್ಕೃತಿ, ಒಂದು ರಂಗಭೂಮಿಯ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಜನಗಳನ್ನ ನೀವು ಹೋಗಿ ಪದೇ ಪದೇ ಮನೆಗೆ ಹೋಗಿ ಕರೆದ್ರೂ ಕೂಡ ಇವತ್ತು ಬರೋದಿಲ್ಲ. ಆದ್ರೆ ಇವತ್ತು ನಮ್ಮ ಯುವ ಜನರಿಗೆ ಈ ಸಿನಿಮಾ ನಟರು ಮತ್ತೆ ಈ ಕ್ರಿಕೆಟ್ ಪಟುಗಳ ಬಗ್ಗೆ ಎಂತಹ ಉನ್ಮಾದ ಇದೆ ಅಂದ್ರೆ ಅಲ್ಲಿ ಕರೀದೇ ಹೋದ್ರೂ ಕೂಡ ಅಲ್ಲಿ ಲಕ್ಷಾಂತರ ಜನ ಹೋಗ್ತಾರೆ. ಒಂದು ಹೋರಾಟ ಮಾಡಿ ಒಂದು ಆಸ್ಪತ್ರೆ ಸುಧಾರಣೆ ಮಾಡ್ತೀವಿ ಬನ್ನಿ ಅಂದ್ರೆ ಬರಲ್ಲ, ಅಥವಾ ಒಂದು ಸರ್ಕಾರಿ ಇಲಾಖೆಯಲ್ಲಿ ಒಂದು ಅವ್ಯವಸ್ಥೆ ಇದೆ ಅಂದ್ರೆ ಬರೋದಿಲ್ಲ. ಆದ್ರೆ ಇವತ್ತು ಏನು ನಮ್ಮ ಹಾಡುವವರು ಕೂಡ ಇಂತಹ ಒಂದು ವ್ಯವಸ್ಥೆಗೆ ಪೂರಕವಾಗಿರೋದ್ರಿಂದ ಇವತ್ತೇನಾಗಿದೆ ಅಂತಂದ್ರೆ ಈ ಸಾಹಿತ್ಯ ಕಲೆ ಅಂತಂದ್ರೆ ಇವತ್ತು ಯುವ ಜನರು ಮಾರು ದೂರ ನಿಲ್ತಾ ಇದ್ದಾರೆ. ನೀವು ಮೊನ್ನೆ ನೋಡಿದ್ರಿ, ಆ ಕ್ರಿಕೆಟ್ ವಿಜಯೋತ್ಸವಕ್ಕೆ ಎಷ್ಟೊಂದು ಜನ ಭಾಗವಹಿಸಿದ್ರು. ಆದ್ರೆ ಇವತ್ತು ಒಂದು ಸಾಹಿತ್ಯದ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ನೀವು ಅವ್ರನ್ನ ಫೋನ್ ಮಾಡಿ ಕರೀರಿ, ಮನೆಗೆ ಹೋಗಿ ಕರೀರಿ, ಇವತ್ತು ಬರೋದಿಲ್ಲ. ಅಂದ್ರೆ ಇವತ್ತು ಯುವ ಜನರಿಗೆ ಉನ್ಮಾದ ಉಂಟು ಮಾಡುವಂತಹ ಚಟುವಟಿಕೆಗಳು ಬೇಕಾಗಿದೆ. ಅವ್ರಿಗೆ ಒಂದು ಮೋದವನ್ನ ಅಥವಾ ಅವರ ಬದುಕಿಗೆ ಒಂದು ಒಳ್ಳೆಯ ಅಭಿರುಚಿ ಆಸ್ವಾದವನ್ನು ಕೊಡುವಂತಹ ಚಟುವಟಿಕೆಗಳು ಬೇಕಾಗಿಲ್ಲ. ಹಾಗಾಗಿ ಇವತ್ತು ನಮ್ಮ ಸಮಾಜ ಎತ್ತ ಹೋಗ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲ ಚಿಂತಿಸಬೇಕಾಗಿರುವಂತಹ ಸಕಾಲ. ಯಾಕೆಂತಂದ್ರೆ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಇಡೀ ಸಮಾಜ ನಿಲ್ಬೇಕು. ಇವತ್ತು ರಮೇಶ್ ಇಲ್ಲಿ ಬಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆಯ್ತಾ, ಆತ ಒಬ್ಬ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ, ಆಯ್ತು, ಈ ಸಾಹಿತ್ಯದ ಅಭಿರುಚಿಯನ್ನ ಬೆಳೆಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಮೈಸೂರು ಬಂದು ಅಂದಾಗ ನಾವು ಮಡ್ಡಿಕೆರೆ ಗೋಪಾಲ್ ಎಲ್ಲ ಹೆಂಗೆ ನಿಂತು ಆತನಿಗೆ ಬೆಂಬಲ ಕೊಟ್ಟು, ಅದೇ ರೀತಿ ಇಡೀ ಸಮಾಜ ಇವತ್ತು ಕೆಲಸ ಮಾಡುವಂತ, ಸಮಾಜಮುಖಿಯಾಗಿ ಕೆಲಸ ಮಾಡುವಂತ, ಸಾಂಸ್ಕೃತಿಕ ಮುಖಿಯಾಗಿ, ಸಾಹಿತ್ಯ ಮುಖಿಯಾಗಿ ಕೆಲಸ ಮಾಡುವಂತವ್ರಿಗೆ ಬೆನ್ನೆಲುಬಾಗಿ ನಿಲ್ಬೇಕು. ಹಾಗಾಗಿ ದಯಮಾಡಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸುತ್ತಲಿನ ಇರುವಂತಹ ಯುವ ಜನರಿಗೆ, ನೋಡ್ರಪ್ಪ, ನೀವು ಆರಾಧಕರು ಆಗಬೇಕಾಗಿರೋದು ನಿಮ್ಗೆ ಸಿನಿಮಾ ನಟರಲ್ಲ ಅಥವಾ ಕ್ರೀಡಾಪಟುಗಳಲ್ಲ. ಅವ್ರು ಯಾರು ಕೂಡ ನಿಮ್ಗೆ ಅನ್ಯಾಯ ಆದ್ರೂ ಬರೋದಿಲ್ಲ. ಆದ್ರೆ ಈಗ ನಿಮ್ಗೆ ಒಂದು ಅನ್ಯಾಯ ಆಗಿದೆ ಅಂದ್ರೆ ನಮ್ಮ ವಾಜಪೇಯಿ ಅಂತವ್ರು ಬರ್ತಾರೆ, ನಿಮ್ಗೆ ಅನ್ಯಾಯ ಆಗಿದೆ ಅಂದ್ರೆ ಧನ್ಪಾಲ್ ಅಂತವ್ರು ಬರ್ತಾರೆ, ಮಡ್ಡಿಕೆರೆ ಅವರು ಅಂತ ಬರ್ತಾರೆ, ನಿಮ್ಗೆ ಅನ್ಯಾಯ ಆಗಿದೆ ಅಂದ್ರೆ ಅಂಶಿ ಪ್ರಸನ್ನ ಕುಮಾರ್ ಅಂತವ್ರು ಪತ್ರಿಕೆಯಲ್ಲಿ ದನಿ ಆಗ್ತಾರೆ. ಹಾಗಾಗಿ ದಯಮಾಡಿ ನೀವು ಯಾವುದು ಈ ಸಮಾಜಕ್ಕೆ ಉಪಯುಕ್ತವಾಗಿದೆ, ಈ ಸಮಾಜಕ್ಕೆ ಯಾರು ಅಭಿವೃದ್ಧಿಗೆ ಪೂರಕವಾಗಿ ದುಡಿತಾರೆ, ಅಂತಹ ಕೆಲಸ ಕಾರ್ಯಗಳಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ. ಯಾಕೆಂದ್ರೆ ಇವತ್ತು ಈ ಎಲ್ಲ ಚಟುವಟಿಕೆಗಳು ಈ ಸಮಾಜವನ್ನ ಒಂದು ಎಚ್ಚರದಿಂದ ಕಾಯ್ತಾ ಇದೆ. ಹಾಗಾಗಿ ಬಹುಶಃ ಇವತ್ತು ಮಾಧ್ಯಮ
ನೀರು ಕಟ್ಕೊಂಡಿದ್ಯಾ, ಇದೆಯಾ ಅಂತ. ಆಮೇಲೆ ಆಸ್ಕಲ್ಟೇಷನ್ ಅಂದ್ರೆ ಸ್ಟೆಥೋಸ್ಕೋಪ್ ಹಾಕಿ ನೋಡ್ತಕ್ಕಂಥದ್ದು. ಇಷ್ಟಕ್ಕೂ ಗೊತ್ತಾಗದೇ ಇದ್ರೆ ಆಮೇಲೆ ಎಕ್ಸ್ರೇ ಕಳಿಸ್ತಾ ಇತ್ತು. ಯಾವಾಗ? 70sನಲ್ಲಿ, 60sಲ್ಲಿ. ಈಗ ನನಗೆ ಪ್ರತಿ ಸಾರಿ CT scanning ಕಳಿಸ್ತಿರಲಿಲ್ಲ. ಈಗ ಬಿಡಿ, CT scan ಇಂದ ಹಿಡಿದು ರಕ್ತ ಪರೀಕ್ಷೆ ಎಲ್ಲ ಬೇಕಾದಷ್ಟು ಆಗ್ತಾ ಇದೆ. ಅದು ಆಧುನಿಕತೆ, ಇವತ್ತಿನ ಕಾಲಕ್ಕೆ ತಕ್ಕಂತೆ ನಾವು ಅದನ್ನು ಮಾಡಬೇಕು. ಅಂಥ ಕಾಲದಲ್ಲಿ ಅವರು ಎಕ್ಸ್ರೇ ಎಕ್ಸ್ಪರ್ಟ್ ಆಗಿ ಮೈಸೂರಿನಲ್ಲಿ ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ನನಗೆ ಅವರನ್ನು ಬಹಳ ಹತ್ತಿರ ಆಗಿದ್ದು ಅಂತ ಹೇಳಿದ್ರೆ 1989, ನಾನಿಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿರ್ತೇನೆ ಮೈಸೂರಿನಲ್ಲಿ. ಮೈಸೂರು ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿದ್ದಾಗ ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಕೂಡ ನನ್ನನ್ನು ಅಧ್ಯಕ್ಷ ಮಾಡ್ತಾರೆ ಮೈಸೂರು ಶಾಖೆ. ಮೈಸೂರು ಶಾಖೆ IMA ಅಧ್ಯಕ್ಷನಾಗಿದ್ದಾಗ ಅವರು ಕಾರ್ಯದರ್ಶಿಯಾಗಿರ್ತಾರೆ. ಕಾರ್ಯದರ್ಶಿ ಆಗಿದ್ದು ಆವಾಗ ನನ್ನ ಬಹಳ ಹತ್ತಿರದಿಂದ ನೋಡಿದ್ದು ಅಂತ ಹೇಳಿದ್ರೆ, ಅವರು ಎಷ್ಟು ಕ್ರಿಯಾಶೀಲತೆ, ಶಿಸ್ತು ಮತ್ತು ಇದು ಅಂತ ಹೇಳಿದ್ರೆ, ಹೇಳಿದಂಥ ಕೆಲಸನ ಪಟ್ ಪಟ್ ಆ ದಿನ ಆಗ್ಬೇಕು, ಆಗಲೇ ಆಗ್ಬೇಕು ಅನ್ನೋ ಒಂದು ಪ್ರವೃತ್ತಿ ನಾನು ಚಿಕ್ಕಂದಲ್ಲೇ ಮೊದಲೇ ನೋಡಿದ್ದೆ ಅವರಿಗೆ. ಹಾಗಾಗಿ ಅವತ್ತೊಂದು ದಿವಸ ಏನು IMA building ಇದೆಯೋ, ಆ ಬಿಲ್ಡಿಂಗ್ ಬರಬೇಕಾದ್ರೆ ಅವರ ಕ್ರಿಯಾಶೀಲತೆ ಮತ್ತು ಅವರು ಮಾಡಿದಂಥ ಒಂದು ಶ್ರದ್ಧೆ, ಶ್ರಮಕ್ಕೆ ಇವತ್ತು IMA building ಅಲ್ಲಿದೆ ಮೈಸೂರಿನಲ್ಲಿ ಅಂತ ಹೇಳ್ತಾರೆ.
ನಾನು ಅಧ್ಯಕ್ಷನಾಗಿದ್ದೆ, ಅವರು ಕಾರ್ಯದರ್ಶಿಯಾಗಿದ್ದರು. ಹಾಗೆ ಅದೇ ರೀತಿ ಇವರ ಒಂದು ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ತಕ್ಕಂಥ ಅಭ್ಯಾಸ ಏನಿದೆ, ಹವ್ಯಾಸ ಅಂತ ಹೇಳ್ಬೋದು, ಅಭ್ಯಾಸ ಅಂತ ಹೇಳ್ಬೋದು, ಅವರಷ್ಟಕ್ಕೆ ನಿಲ್ಲಿಲ್ಲ. ಅನೇಕ ಸಂಶೋಧನೆಗಳು ಮಾಡಲಿಕ್ಕೆ ಶುರುವಾಗಿ ಕೊನೆಗೆ ನಮ್ಮ ಏನಿದೆ ಸೆಕ್ಸಾಲಜಿಸ್ಟ್, ಅದನ್ನು ಕೂಡ ಬಹಳಷ್ಟು ಚೆನ್ನಾಗಿ ಅದನ್ನು ಪರಿಣಿತರಾಗ್ತಾರೆ. ಅದರಲ್ಲಿ ಸುಮಾರು ಸಂಶೋಧನಾ ಇದನ್ನು ಪೇಪರ್ಸ್ಗಳನ್ನು ಸಬ್ಮಿಟ್ ಮಾಡ್ತಾರೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವರ್ಕ್ಶಾಪ್ಗಳಿಗೆ ಭಾಗವಹಿಸ್ತಾರೆ. ಅನೇಕ ನಮ್ಮ ಲೇಖನಗಳನ್ನು, ಕೃತಿಗಳನ್ನು ಬರೀತಾರೆ. ಜೊತೆಗೆ ಆ ಸಂಶೋಧನಾ ಶಕ್ತಿ, ಆಸಕ್ತಿ ಇರೋದ್ರಿಂದ ಅವರ ಸರ್ವಿಸ್ ಜೊತೆಗೆ ಈ ಸಂಶೋಧನೆ ಇಟ್ಕೊಂಡು ಬಹಳ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ರಿಂದ ಅವರು ಹೆಸರಾಂತ ವೈದ್ಯರು, ಮೈಸೂರು, ಬೆಂಗಳೂರು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಒಬ್ಬ ವ್ಯಕ್ತಿ ತನ್ನ ಒಂದು ವೃತ್ತಿಗೆ ಎಷ್ಟಿದೆಯೋ ಸಾಕು ಅಂತ ಅವ್ರು ನಿಂತರೆ ಸಾಲೋದಿಲ್ಲ. ಅದನ್ನು ವಿಸ್ತರಿಸ್ಕೊಂಡು ಹೋದರೆ ಎಷ್ಟು ಯಾವ್ಯಾವ ಆ್ಯಂಗಲ್ ಎಷ್ಟು ದಿಕ್ಕಲ್ಲಿ ಇದೆ, ನಾವು ಎಷ್ಟು 360 ಡಿಗ್ರಿ ಇದೆಯೋ, 360 ಡಿಗ್ರಿಯಲ್ಲಿ ನಾವು ನೋಡ್ತಾ ಇದ್ದ ಹಾಗೆ ಎಲ್ಲ ಆ್ಯಂಗಲ್ಗಳಲ್ಲೂ ಕೂಡ ಅವರು ಎಲ್ಲ ರೀತಿಯಲ್ಲೂ ಸಮಾಜ ಸೇವೆ ತೊಡಗಿದ್ದಾರೆ ಮತ್ತು ಸಾಹಿತ್ಯ ಕ್ಷೇತ್ರ ತೊಡಗಿಸ್ಕೊಂಡಿದ್ದಾರೆ, ವೈದ್ಯಕೀಯ ಕ್ಷೇತ್ರ ತೊಡಗಿಸ್ಕೊಂಡಿದ್ದಾರೆ. ಈ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ತೊಡಗಿಸ್ಕೊಂಡು ತಮ್ಮ ಸೇವೆಯನ್ನು ವಿಸ್ತರಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮಗೆ ಬಹಳ ಹೆಮ್ಮೆ. ಅವರಿಗೆ ಇವತ್ತು ನಾವು ಸನ್ಮಾನ ಮಾಡಿದ್ದು, ನನ್ನ ಮುಖಾಂತರ ಸನ್ಮಾನ ಮಾಡಿಸಿದ್ದು ನನಗೆ ಬಹಳ ಸಂತೋಷ. ಜೊತೆಗೆ ಮೇಘಾ ಫೌಂಡೇಶನ್ ಅವರು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷವೂ ಒಂದೊಂದು ಜಿಲ್ಲೆ ಮಾಡಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಇಂಥದ್ದು ಬೇಕು, ಅಗತ್ಯ ಇದೆ. ಮೈಸೂರು ಶಾಖೆಯವರು ಬೇರೆ ಬೇರೆ ಶಾಖೆಯವರು ಮಾಡೋದು, ಆ ಶಾಖೆಯವರು ಬಂದು ಮೈಸೂರು ಮಾಡ್ತಕ್ಕಂಥದ್ದು, ಇದು ಪರಸ್ಪರ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಪರಸ್ಪರ ಒಂದು ಸ್ನೇಹ ಸಂಬಂಧ ಜೊತೆಗೆ ಈ ಸಾಹಿತ್ಯ ಕ್ಷೇತ್ರದ ಜೊತೆಗೆ ಇನ್ನೂ ಅನೇಕ ಬೆಳವಣಿಗೆ ಆಗಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಬಹಳ ಒಳ್ಳೆಯ ಕೆಲಸ. ನಾನು ಅದರಿಂದ ಈ ಮೇಘಾ ಸಂಸ್ಥೆ, ಮೇಘಾ ಮೈತ್ರಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳನ್ನು ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮ ಮುಂದುವರಿಸಿ. ಅದೇ ರೀತಿ ನಾವು ಮೈಸೂರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ಸ್ನೇಹಿತರಾದ ಮಲ್ಲಿಗೆ ಅವ್ರಿಗೆ ಹೇಳ್ತೀನಿ, ತಾವು ಈ ರೀತಿ ಒಂದು ಆಕ್ಟಿವಿಟೀಸ್ ಪ್ರಾರಂಭ ಮಾಡಿ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಮಾಡಲಿಕ್ಕೆ ಮಾಡಿ ನಾವು ಅದು ಬಹಳ ಒಳ್ಳೆಯದಾಗ್ತದೆ. ಯಾಕೆಂದರೆ ನೀವು ನುಡಿದಂತೆ ಅವರು ನನಗೆ ಅವರು 70ರ ದಶಕದಿಂದ ನನ್ನ ಸ್ನೇಹಿತರು, ಆತ್ಮೀಯ ಸ್ನೇಹಿತರು. ಅವರು ಚಿಕ್ಕಮಗಳೂರಿನಲ್ಲಿ ಒಬ್ಬ ಒಳ್ಳೆಯ ಎಸ್ಟೇಟ್ ಓನರ್. ಅದೆಲ್ಲ ಬಿಟ್ಟು ಮೈಸೂರು ಬೆಂಗಳೂರು ಯಾವ್ದಾದ್ರು ಬಿಸ್ನೆಸ್ ಮಾಡ್ಬೋದಾಗಿತ್ತು, ಬೇರೆ ಬೇರೆ ವೃತ್ತಿನ ತಗೋಬೋದಾಗಿತ್ತು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಕನ್ನಡಕ್ಕೋಸ್ಕರನೇ ಅವರು ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಕನ್ನಡ ಅವರು ಒಳ್ಳೇದು ಮಾಡಲಿ.
ಕನ್ನಡ ಸೇವೆ ಮಾಡಿದ್ದಾರೆ. ಯಾರ ಸ್ವಾರ್ಥ ಅವರಲ್ಲಿಲ್ಲ. ಹಾಗಾಗಿ ಅವರು ಕಳೆದ ಸುಮಾರು ನಾನು ನೋಡಿದಂಗೆ 40-50 ವರ್ಷಗಳಿಂದ ಸಾಹಿತ್ಯ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಲಿಲ್ಲ. ಅವತ್ತು ಬೇಕಾದ್ರೆ ಬಿಸ್ನೆಸ್ ಹೋಗ್ಬೋದಾಗಿತ್ತು, ಬೇರೆಯವರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಅದನ್ನು ಮಾಡ್ಬೋದಾಗಿತ್ತು, ಎಲ್ಲ ಮಾಡ್ಬೋದಾಗಿತ್ತು. ಆದರೆ ಕನ್ನಡವೇ ನನ್ನ ಸರ್ವಸ್ವ ಅಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಮತ್ತು ಕನ್ನಡ.